ವಿದ್ಯಾರ್ಥಿಗಳೇ, PUC examination ಒಂದ ಭಾಗದ ರಿಪೀಟರ್ಸ್ ಅಪ್ಲಿಕೇಶನ್ ಹಾಕಲಿಕ್ಕೆ ಮತ್ತು Revaluation ಹಾಕಲಿಕ್ಕೆ, Re-totalling ಮಾಡಲಿಕ್ಕೆ, ಅದಾದಮೇಲೆ ಫೋಟೋ ಕಾಪಿ ತರಿಸ್ಕೊಳ್ಳಿಕ್ಕೆ ನಿಮಗೆ ಇನ್ನೂ ಎರಡೇ ಎರಡು ದಿನ ಬ್ಯಾಲೆನ್ಸ್ ಇರುವಂಥದ್ದು. ಸೊ ಅಂಥ ವಿದ್ಯಾರ್ಥಿಗಳು ಎಲ್ಲಿ ಹೋಗಿ ಒಂದು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಆನ್ಲೈನ್ ಮುಖಾಂತರ ಹಾಕಬೇಕಾಗತ್ತೆ. ಸೊ ಇಲ್ಲಿ ನಾನು ಅಫಿಷಿಯಲ್ ವೆಬ್ಸೈಟಲ್ಲಿ ಇದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಜೊತೆಗೆ ಡಿಸ್ಕ್ರಿಪ್ಷನ್ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ಅದಕ್ಕೆ ಕ್ಲಿಕ್ ಮಾಡಿ ಡೈರೆಕ್ಟ್ ಹೋಗ್ಬೋದು. ಸೊ ಇಲ್ಲಿ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ ಅಂದರೆ ಇಲ್ಲಿ ಈ ಭಾಗದಲ್ಲಿ ನೀವು ಫೋಟೋ ಕಾಪಿ ತರಿಸ್ಬೇಕಂದ್ರೆ ಇದಕ್ಕೆ ಮೂರನೇ ಪಾಯಿಂಟ್ ಇದೆಯಲ್ಲ, ಇದಕ್ಕೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಬರೆದಿದ್ದಾರೆ, "Click here for online application for scanned copy, revaluation, retotalling, second examination 1 March" ಅಂತ ಬರೆದಿದೆ. ಇದಕ್ಕೆ ನೀವು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದಾಗ ನಿಮ್ಗೆ ತೋರಿಸ್ತೀನಿ. ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಆ ಒಂದು ಪೇಜ್ ಒಳಗಡೆ ನಿಮಗೆ ಬರೆದಿರ್ತಾರೆ. ಸೊ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಬರೆದಿದೆ ನೋಡಿ, ದ್ವಿತೀಯ PUC so ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಸೊ ಡೇಟನ್ನು ನೋಡ್ಕೋಬೋದು. ಇಲ್ಲಿ ಫೋಟೋ ಕಾಪಿಗೆ ತರಿಸ್ಕೋಬೇಕು ಅಂತಂದರೆ ನಿಮಗೆ ಇಲ್ಲಿ ಕೊಟ್ಟಿರುವಂಥ ಲಾಸ್ಟ್ ಡೇಟು 16 ತಾರೀಕಿಗೆ ವಿತ್ ಪೇಮೆಂಟ್ ಮಾಡಬೇಕು ಆನ್ಲೈನ್ ಮೇಲೆ. ಇನ್ ಕೇಸ್ ಆಫ್ Re-totalling ಮಾಡಬೇಕು ಅಂತಂದರೆ ನಿಮ್ಗೆ ಕೊಟ್ಟಿರೋದು 20 ತಾರೀಕು ತನಕ ಟೈಮನ್ನು ಕೊಟ್ಟಿದ್ದಾರೆ, ಲಾಸ್ಟ್ ಡೇಟ್ ಕೊಟ್ಟಿರುವಂಥದ್ದು, ಹೌದಾ? ಸೊ ಇದು ಕೆಳಭಾಗದಲ್ಲಿ ಬಂದಾಗ ನಿಮಗೆ ಇಲ್ಲೊಂದು ಇದು ಸಿಗುತ್ತೆ ನೋಡಿ, ಅಪ್ಲಿಕೇಶನ್ಸ್ ಹಾಕಲಿಕ್ಕೆ, ಆನ್ಲೈನ್ ಅಪ್ಲಿಕೇಶನ್ ಹಾಕಲಿಕ್ಕೆ ಇಲ್ಲಿ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಇದು ಕ್ಲಿಕ್ ಮಾಡಿ ತೋರಿಸ್ತೀನಿ. ಸೊ ಕ್ಲಿಕ್ ಮಾಡಿದಾಗ ಒಂದು ಪೇಜ್ ಓಪನ್ ಆಗುತ್ತೆ. ನಾನು ಇಲ್ಲಿ ನಿಮ್ಗೆ ಮೊಬೈಲ್ ಮುಖಾಂತರ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, Application for scanned copy. In case of ನೀವು ಪೇಮೆಂಟ್ ಮಾಡಿದರೆ ಇಲ್ಲಿ ಡೌನ್ಲೋಡ್ ಅಂತ ಬರುತ್ತೆ. ಸೊ ನೀವು ಆಲ್ರೆಡಿ ಪೇಮೆಂಟ್ ಮಾಡಿ ಅಪ್ಲಿಕೇಶನ್ ಹಾಕಿದರೆ ಇಲ್ಲಿ ಇದಕ್ಕೆ ಕ್ಲಿಕ್ ಮಾಡಿದರೆ ಇಲ್ಲಿ ನೀವು ಅಪ್ಲಿಕೇಶನ್ ನಂಬರನ್ನು ಹಾಕಬೇಕು. ಆಮೇಲೆ ನಿಮ್ಮ ಡೀಟೇಲ್ಸ್ಗಳನ್ನು ಹಾಕಿ. ಉದಾಹರಣೆಗೆ ತೋರಿಸ್ತೀನಿ ನೋಡಿ ಇವಾಗ. ಸೊ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಬೇಕು, ಚಲನ್ ನಂಬರ್, ಪೇಮೆಂಟ್ ಮಾಡಿರ್ತೀರಲ್ಲ, ಅದೊಂದು ಚಲನ್ ನಂಬರ್ ಜನ್ರೇಟ್ ಆಗಿರುತ್ತೆ, ಅದನ್ನು ಹಾಕಬೇಕು. ರಿಜಿಸ್ಟರ್ ನಂಬರ್ ಹಾಕಬೇಕು. ಮತ್ತು ಯಾವ ಸಬ್ಜೆಕ್ಟ್ ಹಾಕಿದ್ದೀರಾ ನೀವು ಸೆಲೆಕ್ಟ್ ಮಾಡ್ಕೊಂಡು ಬರುತ್ತೆ, ಸಬ್ಮಿಟ್ ಮಾಡಬೇಕು. ಇನ್ ಕೇಸ್ ಆಫ್ ನೀವು ಅಪ್ಲಿಕೇಶನ್ ಹಾಕಬೇಕಂತಂದರೆ ಉತ್ತರ ಪತ್ರಿಕೆ ಇದಕ್ಕೆ ಕ್ಲಿಕ್ ಮಾಡಿ. ನೀವು ಅಪ್ಲಿಕೇಶನ್ ಹಾಕಬೇಕಂದ್ರೆ ಇದಕ್ಕೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಉತ್ತರ ಪತ್ರಿಕೆ ನಕಲು ಪ್ರತಿಯನ್ನು ಅರ್ಜಿ ಅಂತ ಕೊಟ್ಟಿದ್ದಾರೆ. ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಿ, ಆಮೇಲೆ ಕರೆಂಟ್ ಇಯರನ್ನು ಇಲ್ಲಿ ಆಲ್ರೆಡಿ ತೊಗೊಂಡ್ಬಿಟ್ಟಿದೆ. ಅಭ್ಯರ್ಥಿ ಹೆಸರು, ಆಮೇಲೆ ಎಲ್ಲ ತಾನೇ ತೊಗೊಂಡ್ಬಿಡುತ್ತೆ. ಅಥವಾ ಅದು ತೊಗೊಳ್ಳಿಲ್ಲ ಅಂದರೆ ನೀವು ಎಂಟ್ರಿ ಮಾಡಬೇಕು. Scanned copy ಅಲ್ಲೇ ಎಂಟ್ರಿ ಇದೆ. ಟೋಟಲ್ ಮಾರ್ಕ್ಸ್ ಎಲ್ಲ ತಾನೇ ತೊಗೊಂಡ್ಬಿಡುತ್ತೆ ರಿಜಿಸ್ಟರ್ ನಂಬರ್ ಹಾಕಿದಾಗ. ಸೊ ಇಲ್ಲಿ ನೀವು ವಿಷಯ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಪಾರ್ಟ್ 1, ಪಾರ್ಟ್ 2 ಒಳಗಡೆ ಯಾವ ಸಬ್ಜೆಕ್ಟ್ ತೊಗೋಬೇಕಾಗತ್ತೆ ಅದನ್ನು ಎಸ್ ಮಾಡ್ಕೋಬೇಕು. ಸೊ ಎಸ್ ಮಾಡಿ ಇಲ್ಲಿ ಕೆಳಗಡೆ ನಿಮ್ಮ ಮೊಬೈಲ್ ನಂಬರು, ಇಮೇಲ್ ID ಮತ್ತು ಇಮೇಲ್ ID ಇದ್ದೇ ಇರುತ್ತೆ ಮೊಬೈಲಲ್ಲಿ. ಆಮೇಲೆ ನಿಮ್ಮ ಒಂದು ಸಂಪೂರ್ಣ ವಿಳಾಸ, ತಾಲೂಕು ಹಾಕಿ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ನೆಕ್ಸ್ಟ್ ಏನು ಬರುತ್ತೆ ಅಂತಂದರೆ ಪೇಮೆಂಟ್ ಆಪ್ಷನ್ ಬರುತ್ತೆ. ಸೊ ಪೇಮೆಂಟಲ್ಲಿ ನೀವು ಏನು ಮಾಡ್ಬೋದು ಅಂದರೆ ಆನ್ಲೈನ್ ಪೇಮೆಂಟನ್ನು ಮಾಡೋದಂದರೆ QR code scan ಮಾಡ್ಬೋದು, ಅಥವಾ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ಗಳನ್ನು ಯೂಸ್ ಮಾಡ್ಕೊಂಡು, ನೆಟ್ ಬ್ಯಾಂಕಿಂಗ್ ಯೂಸ್ ಮಾಡ್ಕೊಂಡು ಪೇಮೆಂಟನ್ನು ಮಾಡಿಬಿಡಬೇಕಾಗತ್ತೆ. ಸೊ ಮಾಡಿದ ಮೇಲೆ ನಿಮ್ಗೆ ಏನಾಗುತ್ತೆ, ಅಲ್ಲಿ ಒಂದು ಚಲನ್ ನಂಬರ್ ಜನರೇಟ್ ಆಗುತ್ತೆ. ಆ ಚಲನ್ ನಂಬರ್ ನಮ್ಗೆ ತೊಗೊಂಡು ಏನು ಮಾಡಬೇಕಾಗತ್ತೆ ಅಂದರೆ ಮುಂದೆ ನೀವು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ, ಫೋಟೋ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಥರ ನೀವು ಪ್ರೊಸೀಜರ್ ಫಾಲೋ ಮಾಡಬೇಕಾಗುತ್ತೆ. ಅಂದರೆ ನಿಮಗೆ ಫೋಟೋ ಕಾಪಿ ತರಿಸ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಎರಡೇ ಎರಡು ದಿನ ಇರೋದು, ಬೇಗ ಅಪ್ಲಿಕೇಶನ್ ಹಾಕಿ.